ನಮಸ್ಕಾರ, ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇಂದಿನ ನಮ್ಮ ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ವಿಶ್ವ ಪ್ರಾಣಿಜನ್ಯ ರೋಗಗಳ ದಿನದ ಪ್ರಯುಕ್ತ ಪ್ರಮುಖ ಪ್ರಾಣಿಜನ್ಯ ರೋಗಗಳ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ದಕ್ಷಿಣ ಕನ್ನಡ ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ಮೊದಲನೇದಾಗಿ ವಿಶ್ವ ಪ್ರಾಣಿಜನ್ಯ ರೋಗಗಳ ದಿನ ಯಾವಾಗ ಆಚರಿಸ್ತಾರೆ ಮತ್ತೆ ಯಾಕೆ ಆಚರಿಸ್ತಾರೆ?
ಈಗ ಮೊದಲನೇದಾಗಿ ವಿಶ್ವ ಪ್ರಾಣಿಜನ್ಯ ರೋಗ, ಪ್ರಾಣಿಜನ್ಯ ಅನ್ನೋ ಒಂದು ಕಾನ್ಸೆಪ್ಟನ್ನು ತಂದದ್ದು ಡಾಕ್ಟರ್ ವಿರ್ಚೋ ಅಂತ ಫ್ರೆಂಚ್ ಸೈಂಟಿಸ್ಟ್ ಒಬ್ಬರು ತುಂಬ ಸಾಕಷ್ಟು 1800 ಇಸ್ವಿಗೆ ಮಾಡಿದ್ದಾರೆ. ಆಮೇಲೆ ಲೂಯಿಸ್ ಪ್ಯಾಸ್ಚರ್ ಯಾರು ಈ ವ್ಯಾಕ್ಸಿನ್ ಲಸಿಕೆಯನ್ನು ಕಂಡುಹಿಡಿದ್ರು, ಅವರು ಮೊದಲ ಬಾರಿಗೆ ಈ ರೇಬೀಸ್ ರೋಗ ಅಂತ ಹೇಳಿದ್ರೆ ನಾಯಿ ಕಡಿತದಿಂದ ಬರೋ ರೋಗ, ಈ ರೋಗದ ಲಸಿಕೆಯನ್ನು ಪ್ರಯೋಗಿಸಿದ ದಿನದ ನೆನಪಿಗೋಸ್ಕರ ಜುಲೈ 6 ನಾವು ರೇಬೀಸ್ ವರ್ಲ್ಡ್ ವಿಶ್ವ ಪ್ರಾಣಿಜನ್ಯ ರೋಗ ಅಥವಾ ವರ್ಲ್ಡ್ ಝೋನೋಟಿಕ್ ಡೇ ಅಂತ ಮಾಡ್ತೇವೆ.
ನಾಯಿಯಿಂದ ಬರುವಂಥದ್ದು ಆಚರಿಸ್ತಾರೆ.
ಆ್ಯಕ್ಚುಲಿ ಅದರ ಮೊದಲ ಉದ್ದೇಶ ಅಂತ ಹೇಳಿದ್ರೆ ಲೂಯಿಸ್ ಪ್ಯಾಸ್ಚರ್ ಅವ್ರದ್ದು ಏನು ಆ ಸಾಧನೆ ಇದೆ ಅಂದರೆ ಅಷ್ಟು ಸಮಯದವರೆಗೆ ನಾಯಿ ಕಚ್ಚಿದ್ರೆ ಆತನಿಗೆ ರೇಬಿಸ್ ಬಂದರೆ ಅವ್ನು ಸತ್ತೇ ಹೋಗ್ಬೇಕಿತ್ತು, ಅವನಿಗೆ ಬದುಕಲಿಕ್ಕೆ ಬೇರೆ ದಾರಿಯೇ ಇರಲಿಲ್ಲ. ಅಂದರೆ ಅದೊಂದು ಬಿಟ್ಟರೆ ಬೇರೆ ಮದ್ದೇ ಇಲ್ಲ ಅದಕ್ಕೆ. ಸೊ ಅಂಥ ಒಂದು ಪ್ರಾಣಾಂತಿಕವಾದ ಒಂದು ರೋಗಕ್ಕೆ ಮದ್ದು ಕಂಡು ಹಿಡಿದ ನೆನಪಿಗೋಸ್ಕರ, ಅದನ್ನು ಮೊದಲ ಬಾರಿ ಪ್ರಯೋಗಿಸಿದ ನೆನಪಿಗೋಸ್ಕರ ಅದನ್ನು ಜುಲೈ 6 ವರ್ಲ್ಡ್ ರೇಬಿಸ್ ಡೇ ಅಂತ ಮಾಡ್ಕೊಂಡಿದ್ದಾರೆ.
ಆಚರಿಸುವಂಥದ್ದು. ಈಗ ಪ್ರಮುಖವಾಗಿ ಪ್ರಾಣಿಜನ್ಯ ರೋಗಗಳು ಯಾವುದೆಲ್ಲ ಇದೆ ಅನ್ನೋದು, ಪ್ರಾಣಿಗಳಿಂದ ಬರುವಂಥದ್ದು?
ಈಗ ಒಂದು ಲೆಕ್ಕ ಮಾಡಿದರೆ ಸುಮಾರು 65%, 60ರಿಂದ 65% ನಮ್ಮನ್ನು ಬಾಧಿಸುವ ಎಲ್ಲ ರೋಗಗಳು ಪ್ರಾಣಿಗಳಿಂದಲೇ ಬಂದದ್ದು.
ಪ್ರಾಣಿಗಳಿಂದ.
ಈಗ ಪ್ರಾಣಿಗಳಿಂದ ಬಂದದ್ದು ಅಂತ ಹೇಳಿದ್ರೆ ಈಗ ಒಂದಷ್ಟು ರೋಗಗಳು ಪ್ರಾಣಿಗಳಲ್ಲಿ ಬೇರೆ ಇರ್ತದೆ, ಅಲ್ಲಿಂದ ನಮಗೆ ಅದು ಹರಡ್ತದೆ.
ಹ್ಮ್ ಹ್ಮ್
ಸೊ ಆದ ಕಾರಣ ಅದನ್ನು ತುಂಬ ವಿಧವಾಗಿ ವರ್ಗ ಮಾಡ್ಬೋದು.
ಹ್ಮ್
ಈಗ ಒಂದಷ್ಟು ಪ್ರಾಣಿಗಳಿಂದ ಹರಡುವ ರೋಗ ಬ್ಯಾಕ್ಟೀರಿಯಾದ ಮೂಲಕ ಬರ್ತದೆ.
ಹ್ಮ್
ಬ್ಯಾಕ್ಟೀರಿಯಾದಿಂದ ಬರುವ ರೋಗಗಳು ಅಂದ್ರೆ ಈಗ ಆಂಥ್ರಾಕ್ಸ್ ಇರ್ಬೋದು, ಬ್ರೂಸುಲೋಸಿಸ್ ಅಂತ ಹೇಳ್ತೀವಿ, ನಮಗೆಲ್ಲ ಗೊತ್ತಿರುವಂಥ ಟೈಫಾಯ್ಡ್ ರೋಗ ಅಥವಾ ಸಾಲ್ಮೊನೆಲೋಸಿಸ್ ಇದೆ.
ಹ್ಮ್ ಹ್ಮ್ ಅಂದ್ರೆ ಪ್ರಾಣಿಗಳು ಕಚ್ಚಬೇಕು ಅಂತಿಲ್ಲ.
ಇಲ್ಲ ಇಲ್ಲ, ಅವುಗಳಲ್ಲಿ ಆ ರೋಗ ಇದೆ, ಅವುಗಳ ಮೂಲಕ ನಮಗೆ ಬರುತ್ತೆ.
ಹ್ಮ್ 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 ಬರುತ್ತೆ.
ಅದೀಗ ಈಗ ವೈರಸ್ ಇಂದ ಬರುವುದು, ಇದು ಬ್ಯಾಕ್ಟೀರಿಯಾದ್ದು ಅಂತ ಆದ್ರೆ ಈಗ ವೈರಸ್ ಇಂದ ಬರುವುದು ಇದ್ರೆ ಜಪಾನೀಸ್ ಎನ್ಸೆಫಲೈಟಿಸ್ ಅಂದ್ರೆ ಮೆದುಳು ರೋಗ, ನಾವೆಲ್ಲ ತುಂಬ ಹೆದರಿದಂಥ ರೇಬಿಸ್ ರೋಗ, ಇದು ಕೂಡ ವೈರಸ್.
ಹ್ಮ್ ಹ್ಮ್ ಹ್ಮ್
KFD, Kyasanur forest disease, ಇಂಥ ಹಲವು ರೋಗಗಳು ವೈರಸ್ಸಿಂದ ಬರ್ತದೆ. ಸೊ ಒಂದಷ್ಟು ಬ್ಯಾಕ್ಟೀರಿಯಾದಿಂದ, ಒಂದಷ್ಟು ವೈರಸ್ಸಿಂದ, ಇನ್ನೊಂದಷ್ಟು ಪ್ರೋಟೋಸೋವಲ್ ಅಥವಾ ರಿಕೆಟ್ಸೆಲ್ ಫೀವರ್ ಅಂತ ಹೇಳ್ತೇವೆ, ಸ್ಕ್ರಬ್ ಟೈಫಸ್ ಅಂತ ಒಂದು ಜ್ವರ ಇದೆ, ಅದು ಇನ್ನೊಂದು ಜಾತಿಯ ಪರಮ ಜೀವಿಯಿಂದ ಬರ್ತದೆ. ಮತ್ತೊಂದು ಈ ಫಂಗಸ್, ನಮಗೆ ತುರಿಕೆ ಗಜ್ಜಿ, ರಿಂಗ್ ವರ್ಮ್ ಬರುವ ರೀತಿಯಲ್ಲಿ ದೊಡ್ಡ ಮಟ್ಟಿನ ಕೆಲವೊಂದು ಹುಳಗಜ್ಜಿದ್ದು ಕಾಯಿಲೆ ಇದೆ.
ಹ್ಮ್ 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 ಹುಳಗಜ್ಜಿ ತರ.
ಹುಳಗಜ್ಜಿ ಮಾಡುವುದು ತುಂಬ ಚಿಕ್ಕ ವಿಷಯ, ಇದೊಂದು ದೊಡ್ಡ ಡೀಪ್ ಮೈಕೋಸಿಸ್ ಅಂತ ಹೇಳ್ತೇವೆ, ಆ ರೀತಿಯ ರೋಗಗಳು ಬರ್ಬೋದು.
ಹ್ಮ್ ಹ್ಮ್
ಮತ್ತು ಮುಂದುವರೆದು ನೀವು ನೋಡೋದಿದ್ರೆ ಈ ಹುಳ ಅಂದರೆ ಹೊಟ್ಟೆ ಹುಳ ಏನಿದೆ ಅದು ಪ್ರಾಣಿಗಳಿಂದಲೇ ಬಂದದ್ದು ನಮಗೆ.
ಹ್ಮ್ ಜಂತು ಹುಳಗಳು.
ಜಂತು ಹುಳದಂಥ ಬೇರೆ ಬೇರೆ ಹುಳಗಳಿರ್ಬೋದು. ಈಗ ಅದರಲ್ಲೂ ಮುಖ್ಯವಾಗಿ ನಾವು ಹೇಳುವಂಥದ್ದು ಹೈಟಿಡ್ ಡಿಸೀಸ್ ಅಂತ ಹೇಳ್ತೇವೆ, ಎಕಿನೋಕೋಕಸ್ ಅಂತ. ಅಂದರೆ ಈ ಮೆದುಳಿಗೆ ಹುಳ ಹೋಗಿ ಟೇಪ್ ವರ್ಮ್ ಎಲ್ಲ ಕೂರುವಂಥದ್ದು, ಹಂದಿ ಮಾಂಸ ತಿಂದು ಕೆಲವರಲ್ಲಿ, ಅಂದರೆ ಹಂದಿ ಮಾಂಸ ತಿಂದು ಅಂತಲ್ಲ, ಸರಿಯಾಗಿ ಬೇಯಿಸದೆ ತಿಂದಿರಿಂದ.
ಹ್ಮ್ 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 ಕೆಲವೊಂದು ಹಾ ಹ್ಮ್
ಇನ್ನೂ ಮುಂದುವರಿದು ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಲ್ಲಿ ಕೈಯಲ್ಲಿ ಬರುವಂಥ ಗಜ್ಜಿ ಇರ್ತದೆ ಒಂದು ಸ್ಕೇಬಿಸ್.
ಹ್ಮ್
ಸೊ ಈ ಎಲ್ಲ ಈ ಗ್ರೂಪ್, ಇಡೀ ಗ್ರೂಪೇ ಪ್ರಾಣಿಜನ್ಯ ರೋಗಗಳು.
ಹ್ಮ್ ಪ್ರಾಣಿಗಳು
ಸೊ ತುಂಬ ತುಂಬ ರೋಗಗಳು ಪ್ರಾಣಿಯಿಂದ ಒರಿಜಿನ್ ಆಗಿ ಬಂದಿದೆ. ಹರಡುವ ವಿಧಾನ ನೀವು ಕೇಳಿದ್ರಿ ಆಗ, ಕಚ್ಚಿ ಬಂದ್ರ ಅಲ್ಲ,
ಕಚ್ಚಿದ್ರೆ ಮಾತ್ರ. ಆದ್ರೆ ತುಂಬಾ ಜನರಿಗೆ ಗೊತ್ತಿರುವಂತದ್ದು ಪ್ರಾಣಿಗಳಿಂದ ಬರುವಂತ ಅದು ಕಚ್ಚಿದ್ರೆ ನಮ್ಗೆ ರೋಗ ಬರ್ತದೆ.
ಇಲ್ಲ, ಖಂಡಿತ ಅಲ್ಲ. ಈಗ ಫಾರ್ ಎಕ್ಸಾಂಪಲ್ ಈಗ ಮೆದುಳು ಜ್ವರ ಅಥವಾ ಜಪಾನೀಸ್ ಎನ್ಸೆಫಲೈಟಿಸ್, ಅದು ಹರಡಬೇಕಾದ್ರೆ ಸೊಳ್ಳೆ ಬೇಕು.
ಹ್ಮ್ ಹಾ
ಸೊಳ್ಳೆಯ ಮೂಲಕ ಕ್ಯೂಲೆಕ್ಸ್ ಜಾತಿಯ ಸೊಳ್ಳೆ ಅದಕ್ಕೆ ಕಚ್ಚಿ ಅದರಿಂದ ನಮಗೆ ಕಚ್ಚಿದ್ರೆ ಬರ್ತದೆ. ಇಲ್ಲಿ ಹಂದಿ ರಿಸರ್ವಯರ್, ಹಕ್ಕಿಗಳು ಅದರ ಹೋಸ್ಟ್.
ಹ್ಮ್ ಹ್ಮ್
ಹಾಗೆ ಏವಿಯನ್ ಫ್ಲೂ ಅಂತ ಬರ್ತದೆ, ಏವಿಯನ್ ಅಥವಾ ಹಕ್ಕಿ ಜ್ವರ ಅಂತ ನಮ್ಮ ನಾವು ಮೊದಲೇ ಮಾತಾಡಿದ್ದೇವೆ ಹಿಂದಿನ ಸಮಯದಲ್ಲಿ.
ಹಾ ಹ್ಮ್ ಹ್ಮ್
ಅದು ಅದರ ಮಾಂಸ ತಿಂದು ಬರ್ತದೆ, ಅದು ಕಚ್ಚುವುದಲ್ಲ, ಅದು ಕಚ್ಚುವುದಲ್ಲ, ನಾವು ಅದನ್ನು ಕಚ್ಚಿ ಕಚ್ಚಿ ತಿಂದು ಬರ್ತದೆ.
ಹ್ಮ್ ಹ್ಮ್ ಕೋಳಿ ಜ್ವರ, ಹಕ್ಕಿ ಜ್ವರ, ಹಾ ತಿನ್ನುವುದು ತಿನ್ನುವುದು.
ಸೊ ಇದೊಂದು ರೀತಿ ಅಂತ ಹೇಳಿದ್ರೆ ಟೈಫಾಯ್ಡ್ ಅಥವಾ ಸಾಲ್ಮನಲೋಸಿಸ್, ಈ ರೋಗಗಳು ನಾವು ಸರಿಯಾಗಿ ಬೇಯಿಸದೆ, ಈಗ ಮೊಟ್ಟೆಯನ್ನು ಸರಿಯಾಗಿ ಬೇಯಿಸದೆ ತಿಂದುದ್ರಿಂದ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಒಂದಷ್ಟು ಅವುಗಳನ್ನು ಮುಟ್ಟುವುದ್ರಿಂದ ಬರ್ಬೋದು. ಆಂಥ್ರಾಕ್ಸ್, ಬ್ರುಸಿಲೋಸಿಸ್ ಎಲ್ಲ ಮುಟ್ಟುದ್ರಿಂದ, ಪ್ರಾಣಿಗಳನ್ನು ತುಂಬ ನಾವು ಮುದ್ದು ಮಾಡುವಾಗ ನಮಗೆ ಹರಡ್ಬೋದು.
ಹ್ಮ್ ನಾವು ಮುಟ್ಟೋದ್ರಿಂದ. ಹ್ಮ್
ಅಥವಾ ಒಂದಷ್ಟು ಜಾತಿಯ ಮೈಟ್ ಅಂತ ಹೇಳ್ತೇವೆ. ಮೈಟ್ ಅಂತ ಹೇಳಿದ್ರೆ ಈ ಹೇಣು ಜಾತಿಯ, ಹೇಣಿನ ಜಾತಿಯ ಬೇರೆ ಬೇರೆ ವಿಧಗಳು, ಅವುಗಳು ಪ್ರಾಣಿಗಳಲ್ಲಿದ್ದು ಪ್ರಾಣಿಗಳಿಂದ ನಮಗೆ ಕಚ್ಚಿ ಬರ್ಬೋದು.
ಹ್ಮ್ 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 ಹ್ಮ್
ಸೊ ಹರಡ್ಲಿಕ್ಕೆ ತುಂಬಾ ವಿಧಾನ, ತಿಗಣೆ ಟೈಪ್.
ತಿಗಣೆ ಟೈಪ್ ಇದು.
ನೀವು ಹೇಳಿದಂಥ ರೇಬಿಸ್, ಪ್ರಾಣಿಗಳು ನಮಗೆ ಕಚ್ಚಿ ಬರ್ಬೋದು, ರೇಬಿಸ್.
ಹ್ಮ್ ಕಚ್ಚು ಹಾ ಹುಚ್ಚು ನಾಯಿ ಕಚ್ಚಿದ್ರೆ ರೇಬಿಸ್ ಬರ್ತದೆ ಅನ್ನುವಂಥದ್ದು.
ಸೊ ಪ್ರಾಣಿಗಳು ನಮಗೆ ಕಚ್ಚಬೋದು, ನಾವು ಅವುಗಳ ಮಾಂಸ ತಿಂದು ಬರ್ಬೋದು. ಅವುಗಳ ಲೆದರ್ ಅಥವಾ ಈ ಚರ್ಮದ ಬಿಸ್ನೆಸ್, ಚರ್ಮದ ಏನು ವ್ಯಾಪಾರ ಮಾಡ್ತಾರೆ ಅಥವಾ ಅದರ ಹದ ಮಾಡೋರು ಇರ್ತಾರೆ, ಅವರಿಗೊಂದಷ್ಟು ರೋಗಗಳು ಬರ್ತವೆ.
ಇನ್ನೊಂದಷ್ಟು ನೋಡಿದ್ರೆ ನೀವು ಹಾಗೆ ಹೇಳಿದಾಗ ಹೇನು ಜಾತಿಯ ವಸ್ತುಗಳಿಂದ ಹರಡ್ತದೆ, ಸೊಳ್ಳೆಗಳಿಂದ ಹರಡ್ತದೆ. ಇಲ್ಲಿ ಮುಖ್ಯ ಹೇಗೆ ರೋಗ ಪ್ರಾಣಿಗೆ ಬಂತು ಅಂತಲ್ಲ, ಅದು ಎಲ್ಲಿ ಇತ್ತು ರೋಗ ಮೊದಲು ಅಂತ. ಮೊದಲು ಇದ್ದದ್ದು ಪ್ರಾಣಿಗಳಲ್ಲಿ. ಸೊ ಪ್ರಾಣಿಗಳಿಂದ ಮನುಷ್ಯನಿಗೆ ಬಂದ ರೋಗಗಳ ಒಂದು ಲೋಕ ಅದು, ವರ್ಲ್ಡ್ ಝೋನೋಟಿಕ್ ಡೇ ಅಂತ.
ಈಗ ನಮ್ದು ದಕ್ಷಿಣ ಕನ್ನಡದಲ್ಲಿ ಯಾವೆಲ್ಲ ರೋಗಗಳು ಅಂದ್ರೆ ಪ್ರಾಣಿಗಳಿಂದ ಬರುವಂತದ್ದು ಪ್ರಮುಖವಾಗಿದೆ?
ಅಲ್ಲ, ಖಂಡಿತ ಹೌದು. ಯಾಕಂತೇಳಿ ನಾವೀಗ ಇಷ್ಟು ಅದರ ಲಿಸ್ಟ್ ನಾನು ಆಗ್ಲೇ 60% ರೋಗಗಳು ಅಂತೇಳಿ ತುಂಬಾ ರೋಗಗಳಿವೆ. ಸೊ ಎಲ್ಲ ರೋಗಗಳು ಈಗ ಬ್ರೂಸಿಲೋಸಿಸ್, ಆಂಥ್ರಾಕ್ಸ್ ನಮ್ಮಲ್ಲಿ ಇಲ್ಲ, ಗೊತ್ತಿಲ್ಲ. ಆದ್ರೆ ಕೆಲವೊಂದಷ್ಟು ರೋಗಗಳು ನಮ್ಮಲ್ಲಿ ಇದೆ. ಮುಖ್ಯವಾಗಿ ನಮ್ಮನ್ನು ಕಾಡುವ ರೋಗಗಳು ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಒಂದು ರೇಬಿಸ್. ರೇಬಿಸ್ ಅಂದ್ರೆ ನಾಯಿಯಿಂದ ಬರುವಂತ ಹುಚ್ಚು ನಾಯಿ ರೋಗ ಅಂತ ಸುಲಭದಲ್ಲಿ ಹೇಳ್ಬೋದು. ಇನ್ನೊಂದು ಲೆಪ್ಟೋಸ್ಪೈರೋಸಿಸ್ ಅಥವಾ ಇಲಿ ಜ್ವರ, ಇಲಿಗಳಿಗೆ ಬರುವಂತ, ಇಲಿಗಳ ಮೂತ್ರದಿಂದ ಬರುವಂತ ರೋಗ. ಇನ್ನೂ ಮುಂದುವರಿದು ನಾವು ಹೇಳೋದಿದ್ರೆ H1N1 ಅಂದ್ರೆ ಆ ಹಂದಿಯಿಂದ ಮನುಷ್ಯನಿಗೆ ಬರುವಂತಹ ಸ್ವೈನ್ ಫ್ಲೂ ಜಾತಿಯ ರೋಗಗಳು H1N. ಇನ್ನು ಒಂದೆರಡು ನಾವು ಹೇಳ್ಬೋದು. ಈಗ ಮಂಗನ ಕಾಯಿಲೆ ಒಂದಷ್ಟು ವರ್ಷಗಳ ಹಿಂದೆ ನಮ್ಮಲ್ಲಿ ಇತ್ತು, ಇವತ್ತಿಲ್ಲ, ಇವತ್ತು ನಮ್ಮಲ್ಲಿ ಕಮ್ಮಿ ಆಗಿದೆ. ಇನ್ನು ನೀವಾಗ ಹಕ್ಕಿ ಜ್ವರ ಖಂಡಿತ ಹೌದು, ಒಳ್ಳೆ ಮಾದರಿ. ಏವಿಯನ್ ಫ್ಲೂ, ಹಕ್ಕಿ ಜ್ವರ ನಮ್ಮಲ್ಲಿ ಇಲ್ಲ, ಆದ್ರೆ ಖಂಡಿತ ಬರುವ ಸಾಧ್ಯತೆ ಇದೆ, ನಮ್ಗೆ ಗೊತ್ತಿರ್ಬೇಕಾಗತ್ತೆ. ಸೊ ಈಗ ಇನ್ನು ಟೈಫಾಯ್ಡ್ ಅಂತೂ ಖಂಡಿತ, ಸಾಲ್ಮೊನೆಲ್ಲೋಸಿಸ್ ಅಂತೂ ಖಂಡಿತ ಇದೆ. ಇನ್ನು ಹಲವಾರು ರೋಗಗಳು ಇದೆ. ಆದ್ರೆ ಜಾಸ್ತಿ ನಾವು ಇವತ್ತು ಯೋಚಿಸಬೇಕಾದಿದ್ದು ಒಂದು ರೇಬಿಸ್ ಬಗ್ಗೆ, ಒಂದು ಇಲಿ ಜ್ವರದ ಬಗ್ಗೆ, ಮತ್ತೊಂದು H1N1 ಬಗ್ಗೆ.
ಮೂರು ಪ್ರಮುಖ.
ಹೌದು. ಹಾಗೆ ನೋಡಿದ್ರೆ ಕೋವಿಡ್ ಕೂಡ ಸಾರ್ಸ್ ಅಂತ ಹೇಳ್ತೇವೆ. ಸಾರ್ಸ್ ಅಂತ ಹೇಳಿದ್ರೆ ಮೊದಲ ಬಾರಿಗೆ ಬೆಕ್ಕಿನಿಂದ ಹರಡಿರ್ಬೋದು ಅನ್ನೋ ಸಂಖ್ಯೆ ಇದೆ. ಬೆಕ್ಕಿನ ಸಾರ್ಸ್ 1, ಸಾರ್ಸ್ 2 ಇನ್ನು ಕೇವಿಟ್ ಕ್ಯಾಟ್ ಅಂತ ಹೇಳ್ತೇವೆ, ಅದರ ಮೂಲಕ ಬಂದಿರ್ಬೋದು ಅಂತ. ಸೊ ಆದ ಕಾರಣ ಎಲ್ಲಾ ರೋಗಗಳಿಗೂ ಒಂದಷ್ಟು ಮೂಲ ಪ್ರಾಣಿ ಆಗಿರ್ಬೋದು.
ಆದ್ರೆ ಇದೆಲ್ಲ ರೋಗಗಳಿಗೆ ಯಾರು ಬಾಧಿತರಾಗ್ತಾರೆ ಸರ್? ಯಾರಿಗೆ ಜಾಸ್ತಿ ಅದು ಹರಡ್ತದೆ ಅನ್ನುವಂಥ?
ಈಗ ಹೆಚ್ಚಾಗಿ ನೋಡಿ, ಈಗ ಯಾರು ಪ್ರಾಣಿಗಳ ಜೊತೆ ಜಾಸ್ತಿ ಒಡನಾಟದಲ್ಲಿರ್ತಾರೆ ಅಂದ್ರೆ ಈಗ ಕೆಲವೊಂದಷ್ಟು ಉದ್ಯೋಗದಲ್ಲಿರ್ತಾರೆ, ಈಗ ಚರ್ಮ ಹದ ಮಾಡೋರು ಇರ್ತಾರೆ, ಅವರಿಗೊಂದಷ್ಟು ಜಾತಿಯ ರೋಗಗಳು ಆ ಪ್ರೊಫೆಷನ್ ಇಂದ ಬರ್ತದೆ. ಇನ್ನೊಂದಷ್ಟು ಮಾಂಸ ಮಾಡೋರು ಅಥವಾ ಮಾಂಸದ ಕೆಲಸ ಮಾಡೋರು ಇರ್ತಾರೆ, ಕಡಿಯೋರು ಅಥವಾ ಕಟ್ಕರು ಅಂತ ಏನ್ ಹೇಳ್ತೀವಿ, ಅವರಿಗೆ ಬರ್ಬೋದು.
ಕಟ್ ಮಾಡಿ
ಎರಡನೇದು. ಮೂರನೇದು, ನಾವು ಸಾಕುವಾಗ, ಮನೆಯಲ್ಲಿ ಸಾಕುವಾಗ ನಮಗೆ ಬರ್ಬೋದು, ಅದರ ಮೂಲಕ ತುಂಬಾ ಬರ್ಬೋದು. ಈಗ ಎಸ್ಪೆಷಲಿ ಅದನ್ನು ಹೇಳೋದಿದ್ರೆ ಹಂದಿ ಸಾಕುವಲ್ಲಿ ಈ ನಮ್ಮ H1N1 ಇರ್ಬೋದು ಅಥವಾ ಜಪಾನೀಸ್ ಎನ್ಸೆಫಲೈಟಿಸ್ ಇರ್ಬೋದು, ಇದು ಬರುವ ಸಾಧ್ಯತೆ ಜಾಸ್ತಿ. ಪ್ರಾಣಿಗಳ ಜೊತೆ ಒಡನಾಟದಲ್ಲಿರುವವರು ಅಥವಾ ಕಾಡಿನ ಉತ್ಪನ್ನಗಳನ್ನು ಸಂಗ್ರಹಿಸುವವರು. ಈಗ ನೀವು ನೋಡೋದಿದ್ರೆ ಮಂಗನ ಕಾಯಿಲೆ, ಮಂಗನ ಕಾಯಿಲೆ ಈಗ ಹಂಪನಕಟ್ಟೆಯಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಮಂಗನ ಕಾಯಿಲೆ ಬರಬೇಕಾದ್ರೆ ನಿಮ್ಮ ಮನೆ ಕಾಡಿಗೆ ಅಂಚಿನಲ್ಲಿ ಇರಬೇಕು.
ಕಾಡಿಗೆ ಹೋಗು. ಹ್ಮ್
ನೀವು ಆ ಕಾಡಿನ ಉತ್ಪನ್ನಗಳಿಗೆ ಸಂಬಂಧಪಟ್ಟ ಹಾಗೆ ಕಾಡಿಗೆ ಹೋಗ್ತಾ ಇರ್ಬೋದು, ಅಥವಾ ಬೇರೆ ಏನೋ ನಿಮ್ಮ ದನಕರುಗಳು ಹೋಗ್ತಾರೆ ಅಂತೂ there should be ಒಂದು ಕನೆಕ್ಷನ್ ಇರಬೇಕು.
ಹ್ಮ್ ಹಾ, ಇರಬೇಕು. ಹೌದು.
ಸೊ ಹೆಚ್ಚಾಗಿ ಪ್ರಾಣಿಗಳ ಜೊತೆ ಜಾಸ್ತಿ ಒಡನಾಟ ಇರುವುದರಿಂದ ಇರುವಂಥ ವ್ಯಕ್ತಿಗಳಿಗೆ ಬರುವ ರೋಗ ಆಗಿರ್ತದೆ.
ಓಕೆ. ಈಗ ಇದೆಲ್ಲ ಈ ರೋಗಗಳನ್ನು ತಡೆಗಟ್ಟುವುದು ಹೇಗೆ ಅಂತ?
ಈಗ ಮೊದಲನೇದಾಗಿ ನಮಗೆ ಅರಿವು ಮುಖ್ಯ.
ಹ್ಮ್
ಒಂದಷ್ಟು ರೋಗಗಳಿಗೆ ಇವುಗಳಿಗೆ ವ್ಯಾಕ್ಸಿನ್ ಇದೆ ಕೆಲವೊಂದಷ್ಟಕ್ಕೆ, ಕೆಲವೊಂದಷ್ಟನ್ನು ನಾವು ಜಾಗರೂಕತೆಯಿಂದ ದೂರ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದಷ್ಟಕ್ಕೆ ಬಂದ ನಂತರ ಚಿಕಿತ್ಸೆ ಇದೆ. ಸೊ ನೀವು ಎಷ್ಟು ಬೇಗ ಗುರುತಿಸ್ತೀರಿ ಅಷ್ಟು ನಾವು ಆ ರೋಗದಿಂದ ಹೊರಗಡೆ ಬರುವ ಸಾಧ್ಯತೆ ಇರ್ತದೆ. ಒಂದೊಂದಕ್ಕೆ ಒಂದು, ಅಂದರೆ ಇದು ಒಂದು ರೋಗ ಅಲ್ಲ ನೋಡಿ, ತುಂಬ ಬಂಚ್ ಆಫ್ ಡಿಸೀಸ್.
ಹ್ಮ್
ಸೊ ಆಯಾಯ ರೋಗಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಜಾಗರೂಕತೆ ಮಾಡಿದರೆ ಖಂಡಿತ ಬರ್ತದೆ. ಈಗ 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 ಉದಾಹರಣೆಗೆ ಹೇಳುದಿದ್ರೆ ಮೆದುಳು ಜ್ವರ ಅಥವಾ ಜಪಾನೀಸ್ ಎನ್ಸೆಫಲೈಟಿಸ್.
ಹ್ಮ್
ಜಪಾನೀಸ್ ಎನ್ಸೆಫಲೈಟಿಸ್ ಎಷ್ಟೊಂದು ಭೀಕರ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಗೆ 100 ಜನರಿಗೆ ಬಂದ್ರೆ ಅದರಲ್ಲಿ 30% ಜನರು, ಅಂದ್ರೆ 30 ಜನ ತೀರಿಯೇ ಹೋಗ್ತಾರೆ.
ಹ್ಮ್
ಅಷ್ಟು ಜಾಸ್ತಿ, ಅಷ್ಟು ಜೀವ 30%, 100ರಲ್ಲಿ 30ರಷ್ಟು ಜನ ತೀರ್ಕೊಳ್ತಾರೆ.
ಜೀವಕ್ಕೆ ಹಾನಿ ಆಗುವ. ಹ್ಮ್
ಬದುಕಿ ಉಳಿದ ಇನ್ನೊಂದು 70ರಲ್ಲಿ ಇನ್ನೊಂದು 35 ಜನ ಬದುಕಲು ಅನರ್ಹರ, ಬದುಕಲು ಅಂದ್ರೆ ಸಾಮಾನ್ಯವಾದ ಬದುಕು ನಡೆಸ್ಲಿಕ್ಕೆ ಆಗಲ್ಲ, ಆಗಲ್ಲ, ಅಂಗವೈಕಲ್ಯತೆ ಆಗ್ತದೆ, ಮೆದುಳಿನ ಬಾಧೆ ಉಂಟಾಗ್ತದೆ.
ಹ್ಮ್ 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 ಮೊದ್ಲಿದ್ದಾಗಿರಕ್ ಆಗಲ್ಲ. ಹ್ಮ್ ಹ್ಮ್
ಸೊ ಇಷ್ಟೊಂದು ಭೀಕರವಾದ ಈ ಜಪಾನೀಸ್ ಎನ್ಸೆಫಲೈಟಿಸ್ ಅಥವಾ ಮೆದುಳು ಜ್ವರಕ್ಕೆ ಇವತ್ತು ವ್ಯಾಕ್ಸಿನ್ ಇದೆ.
ಹ್ಮ್
ಸೊ ನೀವು ವ್ಯಾಕ್ಸಿನ್ ತಗೊಂಡ್ರೆ ಬರುವ ಸಾಧ್ಯತೆ ಇರುವುದಿಲ್ಲ. ಹಾಗೆ
ಅದಕ್ಕೆ ಇವಾಗ ಮುಂಜಾಗ್ರತಾ ಕ್ರಮ ನಾವು ಕೈಗೊಳ್ಬೇಕು ಅಥವಾ ಅದರ ಮಾಹಿತಿ ಇರ್ಬೇಕು.
ಆಯಾಯ ರೋಗ ಮಾಹಿತಿ ಇರಬೇಕು.
ಹ್ಮ್
ಹೆಚ್ಚಾಗಿ ನಾವು ಏನು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು, ಗೊತ್ತಿಲ್ಲ ಏನ್ ಮಾಡಬೇಕು ಅಂತ ಗೊತ್ತಿರಬೇಕು ಅಂತ.
ಹ್ಮ್ ಹ್ಮ್ ಬಂದಾಗ ಏನ್ ಮಾಡ್ಬೇಕು, ಬಂದ ಮೇಲೆ ಏನ್ ಮಾಡ್ಬೇಕು ಅಂತ ಗೊತ್ತಿರ್ಬೇಕು ಅಂತ. ಸರ್, ಈಗ ಅದೇ ರೀತಿ ನಾವು ರೇಬಿಸ್ ಬಗ್ಗೆ ಮಾತಾಡಿದ್ವಿ. ಈಗ ಅದ್ರ ಬಗ್ಗೆ ಒಂದು ನಾವು ಕರೆಕ್ಟಾಗಿ ಮಾತಾಡೋದಂದ್ರೆ ತುಂಬಾ ಜನ ಗೊತ್ತಿರುವಂತ ರೇಬಿಸ್ ಅಂದ್ರೆ ನಾಯಿ ಕಚ್ಚಿ ಬರ್ತದೆ ಅಥವಾ ಒಂದು ಹುಚ್ಚು ನಾಯಿ ಕಚ್ಚಿದ್ರೆ ಬರ್ತದೆ ಅನ್ನುವಂಥ. ಈ ರೇಬಿಸ್ ಅನ್ನುವಂಥದ್ದು ಹೇಗೆ ಅಥವಾ ಯಾವ ರೀತಿ ಹರಡ್ತದೆ?
ಈಗ ಮೊದಲನೇದಾಗಿ ನಮ್ಮ ಒಂದು ಕಲ್ಪನೆ ಏನು ಅಂತ ಹೇಳಿದ್ರೆ ನಾಯಿ ಕಚ್ಚಿದ್ರೆ ಮಾತ್ರ ಬರ್ತದೆ.
ಹ್ಮ್
ಆದ್ರೆ ಅದರಿಂದ ನಾವು ಹೊರಗಡೆ ಬರಬೇಕು.
ಹ್ಮ್
ಜನರ ತಲೆಯಲ್ಲಿ ನೀವು ಹೇಳಿದ ವರ್ಡ್ಸ್ ಇರ್ತದೆ, ಹುಚ್ಚು ನಾಯಿ ಕಡಿದ್ರೆ ಮಾತ್ರ ಬರುವುದು, ನನ್ನ ನಾಯಿಗೆ ಏನಾಗಿಲ್ಲ, ಹುಷಾರಿದೆ, ನನಗೆ ಬರ್ಲಿಕ್ಕಿಲ್ಲ, ಒಂದು ತಪ್ಪು ಕಲ್ಪನೆ ಅದು.
ಹ್ಮ್ ಹ್ಮ್ ಇಲ್ಲ. ಹ್ಮ್ ಹ್ಮ್
ಎರಡನೇದ್ದು, ಬೆಕ್ಕು ಕಚ್ಚಿದ್ರೆ ಬರುದಿಲ್ವಾ? ಬೆಕ್ಕು ಕಚ್ಚಿದ್ರೂ ಬರ್ಬೋದು, ಬೆಕ್ಕಿನಲ್ಲೂ ರೇಬಿಸ್ ಬರ್ಬೋದು.
ರೇಬಿಸ್ ಬರ್ಬೋದು. ಹ್ಮ್
ಮೂರನೇದು, ಮಂಗ ಕಚ್ಚಿದ್ರೆ ಮಂಗನಿಂದಲೂ ಬರ್ಬೋದು.
ಕೆಲ ನಾಯಿಯಿಂದ ಮಾತ್ರ ಹರಡುವಂಥದ್ದಲ್ಲ.
ಅಲ್ಲಲ್ಲ, ಅದಕ್ಕೋಸ್ಕರನೇ ಈ ಮಾತು. ಮಂಗನಿಂದ ಹರಡ್ಬೋದು, ಬೆಕ್ಕಿನಿಂದ ಹರಡ್ಬೋದು, ನಾಯಿಯಿಂದ ಹರಡ್ಬೋದು, ದನಗಳಿಂದಲೂ ಹರಡ್ಬೋದು. ದನ ಕಚ್ಚಿದ್ರೂ ಹರಡ್ಬೋದು, ದನಕ್ಕೆ ರೇಬಿಸ್ ರೋಗ ತಲೆ.
ಹ್ಮ್
ಇಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಈ ನರಿ, ತೋಳ ಇವುಗಳಲ್ಲಿ ಜಾಸ್ತಿ ಇರ್ತದೆ ಇದರ ವೈರಸ್.
ಹ್ಮ್ ರೇಬಿಸ್.
ಬೇಸಿಕಲಿ ನಾಯಿಗೆ ಕೂಡ ಅದು ಹತ್ತಿರುವುದು ಅಲ್ಲಿಂದಲೇ, ಅದಕ್ಕೋಸ್ಕರ ಅದು ಝೋನೋಟಿಕ್ ಡಿಸೀಸ್.
ಹ್ಮ್
ಆದ ಕಾರಣ ಯಾವುದೇ ಪ್ರಾಣಿ
ಹ್ಮ್
ಕಚ್ಚಿದ್ರು ನೀವು ವೈದ್ಯರ ಸಲಹೆ ಪಡೆದು ವ್ಯಾಕ್ಸಿನ್ ತಗೊಳ್ಳೋದು ಅತಿ ಅಗತ್ಯ.
ಹ್ಮ್
ಈಗ ನೋಡಿ, ರೇಬೀಸ್ 100ಕ್ಕೆ 100 ಪ್ರಾಣಾಂತಿಕವಾದ ಒಂದು ರೋಗ.
ಹ್ಮ್
ಅಂದರೆ ಮಾರ್ಟಾಲಿಟಿ 100%. 10 ಜನಕ್ಕೆ ಬಂದರೆ 10 ತೀರಿ ಹೋಗ್ತಾರೆ, 100 ಜನಕ್ಕೆ ಬಂದರೆ 100 ಸತ್ತು ಹೋಗ್ತಾರೆ.
ಹ್ಮ್ ಹ್ಮ್
ಆದರೆ 100ಕ್ಕೆ 100 ಅದನ್ನು
ಬರದಾಗಿ ನೋಡಿ.
ಪ್ರಿವೆಂಟ್ ಮಾಡ್ಬೋದು, ಅದನ್ನು ಬಾರದಾಗೆ ತಡೆಗಟ್ಟಬಹುದು.
ತಡೆಗಟ್ಟಬಹುದು.
ಹೇಗೆ ತಡೆಗಟ್ಟಬಹುದು ಅಂತ ಹೇಳಿದ್ರೆ, ಬಂದು ಕಚ್ಚಿದ ತಕ್ಷಣ ತಾವು ಲಸಿಕೆ ತಗೋಬೇಕು,
ಅಂದ್ರೆ ಹುಷಾರಿರುವಾಗ ನಾಯಿ ಕಚ್ಚಿದ್ರು ಕೂಡ ಲಸಿಕೆ ತಗೊಳ್ಬೇಕು, ಕೇವಲ ಹುಚ್ಚು ನಾಯಿ ಮಾತ್ರ ಅಲ್ಲ.
ಖಂಡಿತ ತಗೋಬೇಕು. ಇಲ್ಲ ಇಲ್ಲ, ಆ ನಾಯಿಗೆ ಲಸಿಕೀಕರಣ ಆಗದಿದ್ದಿರ್ತ ಅಂತೂ ಆದ್ರೆ ಆ ನಾಯಿ ಈ ಹುಚ್ಚು ನಾಯಿ ಅಲ್ಲದಿರು ತಗೋಬೇಕು.
ನಾಯಿಗಳು.
ಯಾಕಂತ ಹೇಳಿದ್ರೆ ಆ ನಾಯಿಯಲ್ಲಿ ಹುಚ್ಚು ಇಲ್ಲ ಅನ್ನೋದನ್ನು ಹೇಗೆ ಕಂಡುಹಿಡ್ತೀರಿ?
ಹೇಗೆ
ಈಗ ಜನರ ತಲೆಯಲ್ಲಿ ಏನಿರ್ತದೆ, ಹುಚ್ಚು ಅಂತ ಹೇಳಿದ್ರೆ ಅದು ಇದ್ದವರಿಗೆಲ್ಲ ಕಚ್ತಾ ಇರ್ತದೆ, ಅದು ಬಾಯಿಂದ ನೀರು ಜೊಲ್ಲು ಕೆಳಗೆ ಹಾಕ್ತಾ ಇರ್ತದೆ, ಆ ರೀತಿಯ ಒಂದು ಮನಸ್ಥಿತಿ ಇದೆ.
ಕಚ್ಕೊಂಡು ಹೋಗ್ತದೆ. ಹ್ಮ್ ಹ್ಮ್
ಅದಲ್ಲ.
ಹ್ಮ್
ಈಗ ನಾಯಿಯ ಹುಚ್ಚು ಹಿಡಿಯುವಿಕೆಯಲ್ಲೂ ಎರಡು ವಿಧ ಇರ್ತದೆ.
ಹ್ಮ್ ಹ್ಮ್
ಒಂದು ಅಗ್ರೆಸಿವ್ ಟೈಪ್, ನೀವು ನೋಡಿದ ಹಾಗೆ ಓಡಿಕೊಂಡು ಬರ್ತದೆ, ಸಿಕ್ಕದನ್ನೆಲ್ಲ ಕಚ್ಚುತ್ತದೆ, ಮರ ಕಚ್ಚುತ್ತದೆ, ಇದ್ದದನ್ನು ಕಚ್ಚುತ್ತದೆ, ವಿಕಾರ ಆಗಿರ್ತದೆ.
ಬರೋದು ಕಚ್ಚುದು. ಹ್ಮ್ ನೋಡುವಾಗ ಒಂದು ವಿಕಾರವಾಗಿರ್ತದೆ. ಹ್ಮ್
ಇನ್ನೊಂದು ಜಾತಿ ನಾಯಿ ಇರ್ತದೆ, ಇನ್ನೊಂದು ಜಾತಿ ಅಂತ ಹೇಳಿ ಇನ್ನೊಂದು ರೋಗದ ಜಾತಿ ಇರ್ತದೆ, ಡಂಬ್ ರೇಬೀಸ್ ಅಂತ ಹೇಳ್ತೇವೆ.
ಹ್ಮ್ ರೋಗ. ಹ್ಮ್
ಅಲ್ಲಿ ನಾಯಿ ಸಿಕ್ಕ ಸಿಕ್ಕಿದವ್ರಿಗೆ ಕಚ್ಚಲಿಕ್ಕೆ ಹೋಗಲ್ಲ, ಅದರ ಹತ್ತಿರ ಬಂದ್ರೆ ಕಚ್ತದೆ, ಸೈಲೆಂಟ್ ಇರ್ತದೆ.
ಹ್ಮ್ ಸಲ
ಸೊ ಒಂದು ವೇಳೆ ನಿಮ್ಮ ನಾಯಿ ಆ ಜಾತಿಗೆ ಸೇರಿದ್ದಂತಾದ್ರೆ, ಲಸಕೀಕರಣ ಆಗಿದೆ, ಸರಿಯಾದ ರೀತಿ ನಾಯಿಗೆ ಕೂಡ ನೀವು ಹುಚ್ಚು ನಾಯಿಯ ಮದ್ದು ಕೊಡಿಸಿದ್ದೀರಿ ವರ್ಷ ವರ್ಷ ಗಟ್ಟಲೆ ಅಂತ ಆದ್ರೆ, ಪ್ರತಿ ವರ್ಷ ನಿಯಮಿತವಾಗಿ ಕೊಡಿಸಿದ್ದಾದ್ರೆ ನೀವು ಅದನ್ನು ನಂಬೋದು.
ಗೊತ್ತೇ ಆಗಲ್ಲ. ಹ್ಮ್ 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 ಹ್ಮ್
ಆದರೂ ಕೆಟಗರಿ 3 ಬೈಟ್ ಅಂದ್ರೆ, ಕೆಟಗರಿ 3 ಅಂತ ಹೇಳಿದ್ರೆ ಗಾಯ ಹಲ್ಲು ಒಳಗೆ ಹೋಗಿ ಮಾಂಸ ಖಂಡಕ್ಕೆ ತಾಗಿ ರಕ್ತ ಹೊರಗಡೆ ಬಂದಿದೆ ಅಂತ ಗಾಯದಲ್ಲಿ ಯಾವುದೇ ರೀತಿಯ ನೀವು ಅದನ್ನು ನಿರ್ಲಕ್ಷ್ಯ ಮಾಡದೆ ದಯವಿಟ್ಟು ಇಂಜೆಕ್ಷನ್ ತಗೊಳ್ಳಿ.
ಹ್ಮ್ ಹ್ಮ್ ಚೆಕ್ ಮಾಡಬಾರ್ದು. ತಗೊಳ್ಬೇಕು ಸರ್. ಈಗ ಅದೇ ರೀತಿ ಈಗ ಇಲಿ ಜ್ವರ ಅನ್ನುವಂಥ ತುಂಬಾ ಜನರಲ್ಲಿ ಒಂದು ಇಲಿ ಜ್ವರ ನಮ್ಗೆ ಬರುದಿಲ್ಲ, ಅಥವಾ ನಮ್ಮ ಮನೇಲಿ ಇಲಿ ಇಲ್ಲ, ಅಥವಾ ಅದರಿಂದ ಹರಡ್ತದೆ, ನಮ್ಮ ಮನೇಲಿ ಕ್ಲೀನ್ ಆಗಿದೆ ಇಲಿ ಇಲ್ಲ ಅಂತ. ಆದ್ರೆ ಇಲಿ ಇಲ್ಲದಿದ್ರು ಕೂಡ ಇಲಿ ಜ್ವರ ಬರ್ಬೋದು.
ಖಂಡಿತ ಬರ್ಬೋದು. ಇಲಿ ಜ್ವರ ಬರಲಿಕ್ಕೆ ಮುಖ್ಯ ಕಾರಣ ಇಲಿಯ ಮೂತ್ರ ಅಥವಾ ಅದರ ಏನು ಆ ವೈರಸ್ ಏನಿದೆ ಅದರ ದೇಹದಲ್ಲಿರೋದು ನೀರನ್ನು ಸೇರಿ ಆ ನೀರನ್ನು ನಾವು ಕುಡಿದ್ರೆ ಅಥವಾ ಆ ನೀರನ್ನು ನಾವು ಸ್ನಾನ ಮಾಡ್ಲಿಕ್ಕೆ ಉಪಯೋಗಿಸಿದ್ರೆ, ಅಥವಾ ಸುಲಭದಲ್ಲಿ ಹೇಳೋದಿದ್ರೆ ಈ ತೊರೆಯಲ್ಲೆಲ್ಲ ಸ್ನಾನ ಮಾಡ್ತಾರೆ ಕೆಲ ಹರಿಯುವ ನೀರಲ್ಲಿ, ಆಗ ಘಟ್ಟ ಗುಡ್ಡದಲ್ಲಿರುವಂಥ ಏನು ಇಲಿಗಳಿರ್ತದೆ, ಅದರಲ್ಲಿ ದೊಡ್ಡ ದೊಡ್ಡ ಏನು ಹೆಗ್ಗಣಗಳಿರ್ಬೋದು, ಅವುಗಳಲ್ಲಿ ಈ ರೋಗ ಇರ್ತದೆ.
ಹ್ಮ್ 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 ನದಿಯಲ್ಲೆಲ್ಲ. ಹ್ಮ್ ಹ್ಮ್
ಅವುಗಳಿಂದ ತೊರೆಯನ್ನು ಸೇರಿ ನಮ್ಮ ಕೈಕಾಲುಗಳಲ್ಲಿ ಗಾಯಗಳಿದ್ರೆ ಆ ಗಾಯದ ಮೂಲಕ ಈ ಬ್ಯಾಕ್ಟೀರಿಯಾ ದೇಹವನ್ನು ಪ್ರವೇಶಿಸ್ತದೆ.
ಹ್ಮ್
ಆಗ ಹೇಳಿದ ರೇಬೀಸ್ ವೈರಸ್ ಕಾಯಿಲೆ, ಇದು ಬ್ಯಾಕ್ಟೀರಿಯಾದ್ದು ಕಾಯಿಲೆ.
ಹ್ಮ್ ಕಾಯಿಲೆ.
ಇದು ಒಂದು ಸಲ ನಮ್ಮ ದೇಹವನ್ನು ಪ್ರವೇಶಿಸಿದ್ರೆ ಮೊದಲನೇದಾಗಿ ನಮ್ಮ ಕಿಡ್ನಿಯನ್ನು ಹಾಳು ಮಾಡ್ತದೆ, ನಮ್ಮ ಕಿಡ್ನಿಯನ್ನು ಹಾಳು ಮಾಡ್ತದೆ ಹಾಗೂ ಉಳಿದಂತೆ ಎಲ್ಲ ನಮ್ಮ ಅಂಗಾಂಗಗಳನ್ನು ತೊಂದರೆಗೊಂಡು ಹಾಳು ಮಾಡ್ತದೆ.
ಹ್ಮ್ ಒಂದೊಂದಾಗಿ ಹಾಳು.
ಇಲ್ಲಿ ಮುಖ್ಯ ಲಕ್ಷಣ ಏನು ಅಂತ ಹೇಳಿದ್ರೆ, ಒಂದು ಜ್ವರ ಇರ್ತದೆ, ಇನ್ನೊಂದಾಗಿ ಮೈಕೈ ನೋವು ಇರ್ತದೆ, ಮೂರನೇದಾಗಿ ಒಂದಷ್ಟು ಮೂತ್ರದ ತೊಂದರೆ ಪರೀಕ್ಷೆ ಮಾಡುವಾಗ ಗೊತ್ತಾಗ್ತದೆ.
ಹ್ಮ್ ಹ್ಮ್
ಅಂದ್ರೆ ಮೂತ್ರ ಪರೀಕ್ಷೆ ಮಾಡಿದ್ರೆ ರಕ್ತದ ಅಂಶ ಅದರಲ್ಲಿ ಸಿಗ್ತದೆ.
ಸಿಗ್ತದೆ. ಅದೇ ರೀತಿ ಸರ್, ಈಗ ಜಾಸ್ತಿಯಾಗಿ H1N1 ಅನ್ನುವಂಥದ್ದು, ಇದರ ಲಕ್ಷಣಗಳೇನು ಅಂತ?
ಹೌದು, H1N1 ಅನ್ನೋ ಒಂದು ಸಾಮಾನ್ಯ ಶೀತ ಜ್ವರದ ಒಂದು ಜೋರಾದ ಪ್ರಕ್ರಿಯೆ.
ಹ್ಮ್ ಹ್ಮ್
ಸಾಮಾನ್ಯ ಶೀತ ಜ್ವರ ಹೇಗಿರ್ತದೆ?
ಹ್ಮ್
ಮೂಗಿನಿಂದ ಶೀತ ಬರ್ತದೆ, ಕೆಮ್ಮು, ದಂಟು ಕೆಮ್ಮು ಬರ್ತದೆ, ಗಂಟ್ಲು ಕಟ್ಕೊಂಡ ಆಗ್ತದೆ, ಗಂಟ್ಲು ಕೆರೆತ ಇರುತ್ತೆ, ಮೈಕೈ ನೋವಿರುತ್ತೆ, ಅದೆಲ್ಲ ಲಕ್ಷಣ ಅದರಲ್ಲಿ ಇರುತ್ತೆ.
ತಲೆನೋವು ಇರ್ತದೆ. ಹ್ಮ್ ಹ್ಮ್ ಹ್ಮ್
ಆದರೆ ಒಂದಷ್ಟು ಜನರಲ್ಲಿ, ಅಂದರೆ ಚಿಕ್ಕ ಮಕ್ಕಳಲ್ಲಿ ಇರ್ಬೋದು, ಅಥವಾ ಪ್ರೆಗ್ನೆನ್ಸಿ ಅಂದರೆ ಗರ್ಭಿಣಿ ಮಹಿಳೆಯಲ್ಲಿ, ಅಥವಾ ಈಗ ತಾನೇ ಹೆರಿಗೆ ಆದಂಥ ಮೇಲೆ ಬಾಣಂತಿಯರಲ್ಲಿ ಈ ರೋಗ ಒಂದಷ್ಟು ಜೋರಾಗಿ ಉಲ್ಬಣಗೊಳ್ಬೋದು.
ಹ್ಮ್ ಹ್ಮ್ ಗರ್ಭಿಣಿ ಮಹಿಳೆ, ಬಾಣಂತಿಯರಲ್ಲಿ.
ಈಗ ಆದರೆ ಇಲ್ಲಿ ಖುಷಿ ಪಡಬೇಕು ಏನು ಅಂತ ಹೇಳಿದ್ರೆ, ಈಗ ನಾವು ಮಾತಾಡಿದಂಥ ಮೂರು ರೋಗಗಳು, ರೇಬಿಸ್ ಆಗಲಿ, ಲೆಪ್ಟೋಸ್ಪೈರಾ ಅಥವಾ ಇಲಿ ಜ್ವರ ಆಗಲಿ, ಅಥವಾ H1N1 ಆಗಲಿ, ಈ ಮೂರೂ ರೋಗಗಳನ್ನು ನಾವು ಗುಣಪಡಿಸಬಹುದು.
ಹ್ಮ್ ಇಲ್ಲಿ H1. ಹಾಂ.
ಈ ಇಲಿ ಜ್ವರಕ್ಕೆ ನೀವು ಡಾಕ್ಸಿಸೈಕ್ಲಿನ್ ಅಂತ ಹೇಳೋ ಮಾತ್ರೆ ಕೊಡ್ತೇವೆ. ಈ H1N1ಗೆ ಒಸಲ್ಟವಿರ್ ಅಂತ ಹೇಳೋ ಆಂಟಿವೈರಲ್ ಕೊಡ್ತೀವಿ.
ಹ್ಮ್ ರೇಬಿಸ್.
ರೇಬಿಸಿಗೆ ವ್ಯಾಕ್ಸಿನ್ ಕೊಡ್ಬೋದು.
ಹ್ಮ್
ನೀವು ಹೆದರುವ ಅಗತ್ಯ ಇಲ್ಲ, ಆದರೆ ಗೊತ್ತಿರಬೇಕು. ಈಗ ಒಂದು ವಾರದಿಂದ ಜ್ವರ ಬರ್ತಾ ಉಂಟು, ಒಂದು ವಾರಕ್ಕೆ ಮೊದಲು ತೊರೆಯಲ್ಲಿ ಸ್ನಾನ ಮಾಡಿದ್ದಾನೆ ಅವನು, ಜ್ವರ ಕಮ್ಮಿ ಆಗ್ತಾ ಇಲ್ಲ, ಮೈಕೈ ನೋವು ಉಂಟು, ಮೂತ್ರ ಕೂಡ ಕಿರಿಕಿರಿ ಆಗ್ತಾ ಉಂಟು, ಇನ್ನೂ ಸುಮ್ಮನೆ ಕೂತ್ಕೊಂಡು ತುಂಬಾ ಜೋರಾದ ನಂತರ ನೀವು ಆಸ್ಪತ್ರೆಗೆ ಬಂದು ಪ್ರಯೋಜನ ಇಲ್ಲ.
ನೆಗ್ಲೆಕ್ಟ್ ಮಾಡಿ ಆದಷ್ಟು ಬೇಗ ಬಂದು ವೈದ್ಯರನ್ನು ಕಾಣಬೇಕು.
ಹೌದು, ಈ ನಾಯಿ ಕಚ್ಚಿದ್ರು ಹಾಗೆ. ಈಗ ನಾಯಿ ಕಚ್ಚಿ ಒಂದು ತಿಂಗಳ ನಂತರ ನೀವು ಬಂದ್ರೆ ಅದು ಈಗಾಗಲೇ ರಕ್ತವನ್ನು ಸೇರಿ ರಕ್ತ ಮಾಂಸಖಂಡದ ಮೂಲಕ ನರಮಂಡಲವನ್ನು ಸೇರಿರ್ಬೋದು. ಸೇರಿದ ನಂತರ ಏನ್ ಮಾಡ್ಲಿಕ್ಕೂ ಆಗೋದಿಲ್ಲ. ಒಂದು ಸಲ ನರಮಂಡಲವನ್ನು ರೇಬೀಸ್ನ ವೈರಸ್ ಸೇರಿದ್ರೆ ಅದನ್ನೇ ಸಾವು ನಿಶ್ಚಿತ.
ಹ್ಮ್
ಅದಕ್ಕಿಂತ ಮೊದಲು ನಾವು ವ್ಯಾಕ್ಸಿನ್ ಕೊಡಬೇಕು. ವ್ಯಾಕ್ಸಿನ್ ಇನ್ನೊಂದು ವಿಷಯ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ನೋಡಿ, ಇವತ್ತು ಸರ್ಕಾರ ರೇಬೀಸ್ ರೋಗದ ವ್ಯಾಕ್ಸಿನ್ ಅನ್ನು ಉಚಿತ ಮಾಡಿದೆ.
ಹ್ಮ್
ಇಲ್ಲಾಂದ್ರೆ ಸುಮಾರು 400 ರೂಪಾಯಿಯಷ್ಟು ದುಡ್ಡಿದೆ ಒಂದು ವ್ಯಾಕ್ಸಿನ್ಗೆ.
ಕೊಡಬೇಕು. ಹ್ಮ್
ಅಂತ ಉಚಿತವಾದ ವ್ಯಾಕ್ಸಿನ್ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಲಭ್ಯ ಇರ್ತದೆ. ಅದು APL ಇರ್ಬೋದು, BPL ಇರ್ಬೋದು, ಅಂದರೆ ನೀವು ಶ್ರೀಮಂತರು ಇರ್ಬೋದು, ಬಡವರು ಇರ್ಬೋದು, ನಿಮ್ಮೆಲ್ಲರಿಗೂ ಉಚಿತ.
ಹ್ಮ್ ಬಡವರು. ಹ್ಮ್
ಇನ್ನೊಂದು ಅಂತ ಹೇಳಿದ್ರೆ ಮೊದಲಿನ ಹಾಗೆ ಹೊಕ್ಕಳ ಸುತ್ತ ಕೊಡ್ಲಿಕ್ಕಿಲ್ಲ ಈಗ.
ಅದೊಂದು ಭಯ ತುಂಬಾ ಜನರಲ್ಲಿದೆ.
ಹೌದು, ತುಂಬಾ ಜನರಲ್ಲಿದೆ ಈಗಲೂ ಜನ ಅದಕ್ಕೆ ಹೆದ್ರಿ ಎಷ್ಟೋ ಜನ ಕಚ್ಚಿದ್ರು ಹೇಳೋದಿಲ್ಲ.
14 ಇಂಜೆಕ್ಷನ್ ಕೊಡ್ತಾರೆ. ಹ್ಮ್ ಹೇಳುದಿಲ್ಲ. ಹೌದು.
ಆ ವ್ಯಾಕ್ಸಿನ್ಗೆ ಹೆದರಿಯೇ ಜನ ಬರ್ತಾ ಇಲ್ಲ. ಸೊ ಖಂಡಿತ ಇದೆ.
ಮಾಹಿತಿಯ ಕೊರತೆ ಇನ್ನೂ ಇದೆ ಅನ್ನೋ.
ಇವತ್ತು ಕೊಡ್ತಾ ಇರೋದು, ಅದು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಡ್ತಾ ಇರೋದು ಒಂದು ಹನಿ, ಒಂದು ಹನಿ ಅಂದ್ರೆ ಒಂದು ಬಿಂದು, ಒಂದು ಬಿಂದಿನಷ್ಟು ದೊಡ್ಡ ಮದ್ದನ್ನು ನಿಮ್ಮ ಚರ್ಮದ ಅಡಿಗೆ ಕೊಡ್ತಾರೆ.
ಹ್ಮ್ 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 ಬೇರೆ ಇಂಜೆಕ್ಷನ್ ತರನೇ ಇದನ್ನು.
ಅದಕ್ಕಿಂತಲೂ ಚಿಕ್ಕದು, ಅದಕ್ಕಿಂತಲೂ ಸಪುರ ಸೂಜಿ, ನೋವೇ ಆಗುದಿಲ್ಲ.
ಹ್ಮ್ ಹ್ಮ್ ಆಗುದಿಲ್ಲ.
ಒಂದು ಚೂರು ನೋವಾಗುದಿಲ್ಲ, ಎರಡೂ ತೋಳಿಗೆ ಕೊಡ್ತಾರೆ.
ಅಂದ್ರೆ ಮೊದ್ಲಿನ ತರ ಈಗ ಇಲ್ಲ ಅನ್ನೋ ಚೇಂಜ್.
ಖಂಡಿತ ಇಲ್ಲ. ನೀವು ಯಾವಾಗ ವೈದ್ಯರ ಹತ್ರ ಹೋಗ್ತೀರೋ ಅವತ್ತೊಂದು ಇಂಜೆಕ್ಷನ್ ಕೊಡ್ತಾರೆ, ಮೂರನೇ ದಿನ ಒಂದು ಕೊಡ್ತಾರೆ. ಅಂದ್ರೆ ಇವತ್ತು ಸೋಮವಾರ ಹೋಗಿದ್ದೀರಿ, ಮಂಗಳವಾರ, ಬುಧವಾರ, ಗುರುವಾರ ಒಂದು ಕೊಡ್ತಾರೆ, ಬರುವ ಸೋಮವಾರ ಕೊಡ್ತಾರೆ, ಅಂದ್ರೆ ಒಂದು ವಾರ ಬಿಟ್ಟು ಇನ್ನೊಂದು ಕೊಡ್ತಾರೆ, ಇನ್ನೊಂದು ಮಿಕ್ಕ ಅದರ ನಂತರ ಒಂದು ಸೋಮವಾರ ಬಿಟ್ಟು ಮತ್ತೊಂದು ಸೋಮವಾರ, ಅಂದ್ರೆ 0, 3, 7, 28, 4 ಇಂಜೆಕ್ಷನ್ ಕೊಡ್ತಾರೆ.
ಒಟ್ಟು 4 ಇಂಜೆಕ್ಷನ್. ಮೊದ್ಲಿನ ತರ 14 ಇಲ್ಲ.
14 ಇಲ್ಲ. ಅದು ಎಷ್ಟು ಒಂದು ತಿಂಗಳಲ್ಲಿ ಇದು.
ಹ್ಮ್ ಹ್ಮ್
ಇನ್ನೊಂದು ನೀವು ಏನು ಯೋಚಿಸಬೇಕು ಅಂತ ಹೇಳಿದ್ರೆ, ಒಂದು ವೇಳೆ ನೀವು ಈ 4 ಇಂಜೆಕ್ಷನ್ ಸರಿಯಾಗಿ ತಕೊಂಡದ್ದು ಹೌದು ಅಂತ ಆದ್ರೆ, ಇನ್ನೊಂದ್ಸಲ ನಿಮಗೆ ನಾಯಿ ಕಚ್ಚಿದ್ರೆ ಆಗ 4 ಇಂಜೆಕ್ಷನ್ ತಗೊಳ್ಳುವ ಅಗತ್ಯ ಇರುವುದಿಲ್ಲ, 2 ಇಂಜೆಕ್ಷನ್ ಸಾಕಾಗ್ತದೆ.
ಹ್ಮ್ ಹ್ಮ್ ಅಗತ್ಯ. ಹ್ಮ್ ಹ್ಮ್
ಆದ ಕಾರಣ ಎರಡೂ ಇಂಪಾರ್ಟೆಂಟ್. ಒಂದು, ನಾಯಿ ಕಚ್ಚಿದ ತಕ್ಷಣ ಆದಷ್ಟು ಬೇಗ, ಈಗ ಇವತ್ತು ಕಚ್ಚಿದೆ ಈಗಲೇ ಹೋಗ್ಲಿಕ್ಕೆ ಆಗ್ಲಿಲ್ಲ, ನಾಳೆ ಆದ್ರೂ ಹೋಗಿ, ನಾಳೆಯೂ ಆಗ್ಲಿಲ್ಲ ನಾಳ್ದಾದ್ರೂ ಹೋಗಿ, ಎಷ್ಟು ಹೋಗ್ಬೋದು ಖಂಡಿತ ಇಲ್ಲ.
ಹ್ಮ್ ಹ್ಮ್ ಹಾಗೆ ಹೋಗ್ಬೋದು ಅಂದ್ರೆ ಎಷ್ಟು ಗಂಟೆ ಒಳಗೆ ಅಂತ ಏನಿಲ್ಲ,
ಆದರೆ ಎಷ್ಟು ಬೇಗ ಹೋಗ್ತೀರಿ ಅಷ್ಟು ಪರಿಣಾಮಕಾರಿ.
ಎಷ್ಟು ಬೇಗ ಹೋಗುತ್ತೆ ಒಳ್ಳೆಯದು. ಹ್ಮ್
ಎಷ್ಟು ಲೇಟ್ ಹೋಗ್ತೀರಿ ಅದರ ಒಳಗೆ ಅದು ನರಮಂಡಲವನ್ನು ಸೇರಿದ್ರೆ ಆಮೇಲೆ ವ್ಯಾಕ್ಸಿನ್ ತಗೊಂಡು ಪ್ರಯೋಜನ ಇಲ್ಲ.
ಹ್ಮ್ ಕಷ್ಟ, ಪ್ರಯೋಜನ ಇಲ್ಲ.
ಎಷ್ಟು ಬೇಗ ಹೋಗ್ತೀರಿ ಅಷ್ಟು ಒಳ್ಳೇದು. ಇನ್ನೊಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ರೇಬಿಸ್ಗೆ ಸಂಬಂಧಪಟ್ಟ ಹಾಗೆ, ನಾಯಿ ಕಚ್ಚಿದ್ರೆ ಕೂಡಲೇ ಗಾಯವನ್ನು ತೊಳೆಯಿರಿ.
ಹ್ಮ್ ಹ್ಮ್
ಗಾಯಕ್ಕೆ ಯಾವುದೇ ರೀತಿಯ ಮಲಾಮ್ ಆಗಲಿ, ಯಾವುದೇ ರೀತಿಯ ಸುಣ್ಣ ಆಗಲಿ, ಯಾವುದೇ ರೀತಿಯ ಪ್ರಾಣಿಗಳ ಹಿಕ್ಕೆ ಆಗಲಿ, ದನ ಸೆಗಣಿ ಹಾಕುವುದು ಅಂಥದ್ದೆಲ್ಲ ಇರ್ತದೆ, ಅದನ್ನು ದಯವಿಟ್ಟು ಮಾಡಬೇಡಿ.
ಅರಶಿನ ಹಚ್ಚುವಂಥದ್ದು. ಹಾ ಹ್ಮ್ ಹ್ಮ್ ಮಾಡ್ತಾರೆ.
ಕಾಫಿ ಪುಡಿ ಹಾಕುವುದು, ಅರಸಿನ ಹುಡಿ ಹಾಕುವುದು, ಇದನ್ನು ಯಾವುದು ಮಾಡಬೇಡಿ.
ಅರಶಿನ ಹುಡಿ ಹಾಕೋದು.
ಸೋಪಿನಿಂದ ತೊಳೆಯಿರಿ ಕೂಡಲೇ.
ಕೂಡ್ಲೆ. ಹ್ಮ್ ಒಳ್ಳೇದು.
ಎಷ್ಟು ಜಾಸ್ತಿ ತೊಳಿತೀರ ಅಷ್ಟು ಒಳ್ಳೆಯದು.
ಹ್ಮ್ ಹ್ಮ್ ಗಾಯವನ್ನು ತೊಳಿಬೇಕು ನಾನು.
ರಕ್ತ ಹರಿದು ಹೋಗ್ಲಿ, ತೊಂದರೆ ಇಲ್ಲ, ತೊಳಿಬೇಕು.
ಹ್ಮ್
ಹರಿಯುವ ನೀರಲ್ಲಿ ಗಾಯವನ್ನು ತೊಳೆಯಿರಿ, ಅಂದ್ರೆ ಟ್ಯಾಪಿನ ನೀರಲ್ಲಿ, ಟ್ಯಾಪ್ ಇದ್ರೆ, ಇಲ್ಲದಿದ್ರೆ ಯಾರಾದರೂ ಒಂದು ಬಿಂದಿಗೆಯಲ್ಲಿ ನೀರು ಹಾಕಿ ಇನ್ನೊಬ್ರು ತೊಳೆದುಕೊಳ್ಳಿ, ಖಂಡಿತ ಏನಾಗುದಿಲ್ಲ.
ಹ್ಮ್ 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 ಅಷ್ಟೇ, ಗಾಯವನ್ನು ತೊಳೆದಿಟ್ರೆ.
ಸೋಪ್ ಹಾಕಿ ತೊಳೆದ್ರೆ ಇನ್ನೂ ಉತ್ತಮ.
ಹ್ಮ್
ಅದು ಸೋಪ್ ಒಂದು ಸ್ವಲ್ಪ ನಮ್ಮ, ನೀವು ಈಗ ಹೇಳುದಿದ್ರೆ ಸ್ನಾನ ಮಾಡೋ ಸೋಪ್ ಆಗ್ಬೋದು, ಬಟ್ಟೆ ಒಗೆಯುವ ಸೋಪ್ ಆಗ್ಬೋದು.
ಯಾವ್ದಾದ್ರು.
ಬಟ್ಟೆ ಒಗೆಯುವ ಸೋಪ್ ಆದ್ರೆ ಇನ್ನೂ ಒಳ್ಳೇದು, ಒಂದು ಸ್ವಲ್ಪ ಜಾಸ್ತಿ ಅದರದ್ದು ಎಫಿಕೆಸಿ ಇರ್ತದೆ, ಖಾರ ಇರ್ತದೆ, ಅದು ಇನ್ನೂ ಜಾಸ್ತಿ ವೈರಸ್ ಅನ್ನು ಕೊಲ್ತದೆ.
ಹ್ಮ್ ಪವರ್ ಇರ್ತದೆ. ಹ್ಮ್ ಹ್ಮ್ ಕೊಡ್ತದೆ.
ಇದು ಅಗತ್ಯ. ನೀವು ಎಷ್ಟು ಚೆನ್ನಾಗಿ ತೊಳಿತೀರಿ ಅದರ ಮೇಲೆ ಮುಂದಿನ ರೋಗದ ಏನು ಅದರ ಪರಿಣಾಮ ಇರ್ತದೆ.
ಹ್ಮ್ ಹ್ಮ್ ಪರಿಣಾಮ ಸರ್, ಅದೇ ರೀತಿ ಈಗ ಈ ಝುನೋಸಿಸ್ ಕಾಯಿಲೆಗಳಿಗೆ ತೆಗೆದುಕೊಳ್ಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳು ಏನು ಅಂತ?
ಈಗ ಮುನ್ನೆಚ್ಚರಿಕೆ ಕ್ರಮ ಅಂತ ಹೇಳಿದ್ರೆ, ಮೊದಲ ಮುನ್ನೆಚ್ಚರಿಕೆ ಕ್ರಮ ಈ ರೀತಿಯ ನೀವು ಪ್ರೋಗ್ರಾಮ್ ಮಾಡುವಾಗ ಅದನ್ನು ಕೇಳುವುದು, ಕೇಳಿ ಅದನ್ನು ಅರಿತುಕೊಳ್ಳುವುದು.
ಮಾಹಿತಿ ತಿಳ್ಕೊಳ್ಳು.
ನಮ್ಮ ಮನೆಯಲ್ಲಿ ನಮ್ಮ ಹತ್ತಿರದಲ್ಲಿ ಯಾರಿಗೋ ನಾಯಿ ಕಚ್ಚಿತು, ಕೂಡಲೇ ಅವನಿಗೆ, ಯಾಕೆಂದ್ರೆ ಎಷ್ಟೋ ಜನರಿಗೆ ಗೊತ್ತಿರಲ್ಲ ಏನ್ ಮಾಡಬೇಕು, ಉಚಿತ ಇದೆ ಇಂಜೆಕ್ಷನ್, ಎಷ್ಟೋ ಜನ ದುಡ್ಡು ಖರ್ಚಾಗ್ತದಲ್ಲ ಅಂತ ಹೆದ್ರಿ ಸುಮ್ಮನೆ ಕೂರ್ತಾರೆ.
ಹ್ಮ್ ಹ್ಮ್ ಹೋಗದಿರುವುದು.
ಸೊ ಇದು ಉಚಿತ ಇದೆ, ದಯವಿಟ್ಟು ಇಂಜೆಕ್ಷನ್ ತಗೊಳ್ಳಿ. ಒಬ್ಬನಿಗೆ ಅವನಿಗೆ ಜ್ವರ ಬರ್ತಾ ಇದೆ ಒಂದು ವಾರದಿಂದ, ಗುಣ ಆಗ್ತಾ ಇಲ್ಲ, ದಯವಿಟ್ಟು ಹೋಗಿ ವೈದ್ಯರನ್ನು ಭೇಟಿಯಾಗಿ.
ಹ್ಮ್ ಹೋಗಿ ಮದ್ದು ತಗೋ.
ಒಬ್ಬನಿಗೆ ಕೆಮ್ಮು ಇದೆ, ಇನ್ನೂ ಗುಣ ಆಗ್ತಾ ಇಲ್ಲ, ದಯವಿಟ್ಟು H1N1 ಇರ್ಬೋದು, ಪರೀಕ್ಷೆ ಮಾಡಿ.
ಅಂದ್ರೆ ನಮ್ಗೆ ಗೊತ್ತಿರುವಂತ ಮಾಹಿತಿಯನ್ನು ಬೇರೆಯವರಿಗೆ ತಿಳಿಸುವಂತ ಕೆಲಸ ಮಾಡಿ
ಖಂಡಿತ ತಿಳಿಸ್ಬೇಕು, ಆದ ಸರಿಯಾದ ಮಾಹಿತಿ ಕೊಡಬೇಕು.
ಕೊಡಬೇಕು.
ಅರಸಿನ ಹಚ್ಚಿ, ಅದ ಹಚ್ಚಿ ಇದ ಹಚ್ಚಿ ಅಂತ ಹೇಳುದ ವೈದ್ಯರನ್ನು ಭೇಟಿಯಾಗಿ ಅನ್ನೋ ಒಂದು ಮಾತನ್ನು ಹೇಳಿದ್ರೆ ಸುಮಾರು ಒಂದು 75% ಝೊನೋಟಿಕ್ ಡಿಸೀಸ್ ಅನ್ನು ನಾವು ಸುಲಭದಲ್ಲಿ ಗುಣಪಡಿಸಬಹುದು.
ಅಲ್ಲ, ಅಟ್ಲೀಸ್ಟ್ ಗೊತ್ತಿಲ್ಲದಿದ್ರು ಒಂದು ಬೇಗ ವೈದ್ಯರನ್ನು ಭೇಟಿಯಾಗಿ ಅಂತ.
ಯಾವುದೇ ಇರಲಿ, ಬ್ಯಾಕ್ಟೀರಿಯಾ ಇರ್ಬೋದು, ಸ್ಕೇಬಿಸ್ ಮಕ್ಕಳಲ್ಲಿ ಸುಮ್ಮನೆ ಬಿಟ್ಟರೆ ಅದು ತೊಂಡೆ ಕಾಯಿಲೆ ಆಗ್ತದೆ, ಅದರಲ್ಲೂ ಕಿಡ್ನಿ ತೊಂದರೆ ಬರ್ಬೋದು. ತುಂಬ ಸುಲಭವಾಗಿ ಗುಣಪಡಿಸುವಂಥ ಕಾಯಿಲೆಗಳಿದೆ ಅಲ್ಲ. ಸೊ ಅಗತ್ಯತೆ ಇಂಪಾರ್ಟೆಂಟ್, ಅದರ ಬಗ್ಗೆ ಜನ ಯೋಚಿಸಬೇಕು.
ಸರ್, ಅದೇ ರೀತಿ ಝುನೋಸಿಸ್ ರೋಗಗಳು ಕಾಡು ಅಥವಾ ಸಾಕು ಪ್ರಾಣಿಗಳಿಂದ ಹರಡ್ತದ?
ಎರಡರಿಂದಲೂ ಹರಡ್ತದೆ, ಕಾಡು ಪ್ರಾಣಿಗಳಿಂದಲೂ ಹರಡ್ತದೆ, ನಮ್ಮ ಸಾಕು ಪ್ರಾಣಿಗಳೇ ಹರಡ್ತದೆ.
ಸಾಕು ಪ್ರಾಣಿಗಳಿಂದ.
ಸೊ ಎರಡರ ಬಗ್ಗೆ ಪ್ರಾಣಿಗಳಿಂದ ಹರಡುವ ರೋಗ ಇದು. ಅದು ನೀವು ಸಾಕಿ ಮತ್ತೆ ಕಾಡಿನಿಂದ ಬರುವ ಸಾಧ್ಯತೆ ಜಾಸ್ತಿ.
ಅದೇ.
ಮನೆಯಲ್ಲಿ ಆದ್ರೆ ನೀವು ಮನೆಯಲ್ಲಿ ಸಾಕಿದ ನಾಯಿಗೆ ಇಂಜೆಕ್ಷನ್ ಕೊಡಿಸಿರ್ತೀರಿ, ಸೊ ನಿಮಗೆ ಸರಿಯಾದ ಇಂಜೆಕ್ಷನ್ ಸರಿಯಾದ ಸಮಯದಲ್ಲಿ ಕೊಟ್ಟದ್ದು ಹೌದಾದ್ರೆ ಅದರಿಂದ ಯಾವುದೇ ರೋಗ ಬರುವುದಿಲ್ಲ. ಆದರೆ ಒಂದು ನರಿ ಕಚ್ಚಿದೆ, ಆಗ ನೀವು 100ಕ್ಕೆ 100 ವ್ಯಾಕ್ಸಿನ್ ತಗೊಳ್ಳೇಬೇಕು.
ಹೌದು. ಓಕೆ ಸರ್, ನಮ್ಮ ಜೊತೆ ಇಷ್ಟೊತ್ತು ಕೂತ್ಕೊಂಡು ಅಂದ್ರೆ ಪ್ರಾಣಿಜನ್ಯ ರೋಗಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಮತ್ತೆ ಯಾವ ರೀತಿ ಅದಕ್ಕೆ ಟ್ರೀಟ್ಮೆಂಟ್ ಅಂತ ತಗೊಳ್ಬೇಕು, ಯಾವುದೆಲ್ಲ ರೋಗಗಳಿಂದ ತೊಂದರೆಗಳಾಗುತ್ತೆ ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. Thank you.
ನಮಸ್ತೆ.
ನೋಡಿದ್ರಲ್ಲ, ಇದು ಇವತ್ತಿನ ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮ. ಮುಂದಿನ ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಷಯಗಳ ಜೊತೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4news.